ನಮ್ಮ ಹೀರೋಯಿನ್ ಬಗ್ಗೆ ಏನ್ ಹೇಳ್ತೀರಾ? ಅವ್ರ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ?
<laughs> ಹೀರೋಯಿನ್ ಅವ್ರ ಜೊತೆ ಆ್ಯಕ್ಚುಲಿ ತುಂಬ ಒಳ್ಳೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಮೊದಲನೇ ಸತಿ ಭೇಟಿಯಾದಾಗ ನಾನು ತುಂಬ ಆಟಿಟ್ಯೂಡ್‌ಇದೆ ಅಂತ ಅನ್ಕೊಂಡಿದ್ದೆ ಅವ್ರನ್ನ ಆ್ಯಕ್ಚುಲಿ.
ಯಾಕೆ ಮಾತಾಡ್ಸಿರ್ಲಿಲ್ವಾ ನೀವು ಅವ್ರನ್ನ?
ಅವ್ರು ಆ್ಯಕ್ಚುಲಿ ಅವತ್ತು ಸ್ವಿಮ್ಮಿಂಗ್ ಮಾಡ್ಕೊಂಡ್ ಬಂದಿದ್ರು, ಕಿವಿಯಲ್ಲೆಲ್ಲ ನೀರಿತ್ತಂತೆ, ಅದಕ್ಕೆ ಕೇಳಿಸ್ತಿರ್ಲಿಲ್ಲ ಅಂತೆ.
ಹ್ಮ್
ಹಾಯ್ ಅಂದಾಗ್ಲೂ ಕೇಳಿಸ್ಲಿಲ್ಲ ಅವ್ರಿಗೆ.
ಇಲ್ಲ, ಏನಾಯ್ತಂದ್ರೆ ನನ್ ಅದ್- ಅದು ನಿಜ, ನಾನು ಸ್ವಿಮ್ಮಿಂಗ್ ಮಾಡ್ಕೊಂಡು ಬಂದಿದ್ದೆ. ಸೊ ನನ್ಗೆ ಅವ್ರು ಹಾಯ್ ಹೇಳಿದ್ರಿಲ್ಲ ಅಂತ ನನ್ ಕರೆಕ್ಟ್ ಆಗಿ ಕೇಳಿಲ್ಲ.
ಕನ್ಫರ್ಮ್ ಇರ್ಲಿಲ್ಲ ನಿಮ್ಗೆ.
ಕನ್ಫರ್ಮ್, ಬಟ್ ನಾನು ನೋಡಿ ಸ್ಮೈಲ್ ಮಾಡ್ದೆ. ಅವ್ರು ಹಾಯ್ ಹೇಳಿದ್ರು ಹೇಳಿದ್ರು
ಇಲ್ಲ, ನಾನು ಹಾಯ್ ಹೇಳೋದಕ್ಕೂ ಅವ್ರು ಸ್ಮೈಲ್ ಮಾಡೋದಕ್ಕೂ ಅಟ್ಲೀಸ್ಟ್ ಹಾಯ್ ವಾಪಸ್ ಹೇಳ್ಬೇಕಲ್ಲ, ಅವರೆಲ್ಲ ಅದೆಲ್ಲ ಏನೂ ಹೇಳಲಿಲ್ಲ, ಸುಮ್ಮನೆ ಹ್ಞೂ ಅಂತ ಸ್ಮೈಲ್ ಒಂಥರ.
ಸ್ಮೈಲ್ ಮಾಡು. ಮತ್ತೆ ಆಲ್ಸೋ ನನಗೆ ಫಸ್ಟ್ ಟೈಮ್ ನಾನು ಸ್ವಲ್ಪ ನಾನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಶೈ ಆಗಿದ್ದೆ.
ಹ್ಮ್
ನನಗೆ ಸ್ವಲ್ಪ ಟೈಮ್ ಬೇಕು ಮಾತಾಡ್ಬೇಕಾದ್ರೆ, ಸ್ವಲ್ಪ ಟೈಮ್ ಬೇಕು.
ಟೈಮ್ ಬೇಕಾಗತ್ತಾ? ಹ್ಮ್
ಬಟ್ ಅದ್ same by the end of that day rehearsal ಆದ್ಮೇಲೆ ನಾವು ಕಂಫರ್ಟ್ ನಾವಿಬ್ರು ಕಂಫರ್ಟಬಲ್ ಆಗಿದ್ವಿ ಅದನ್ನ.
ತುಂಬ ಅಂದರೆ ನಮ್ಮ ರಿಹರ್ಸಲ್ಸ್ ಎಲ್ಲ ಮಾಡಿದ್ರ ಮಾಡಿರೋದ್ರಿಂದ ಅಂದರೆ ತ್ರೀ ಮಂತ್ಸ್ ಮುಂಚೆನೇ ನಾವು ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಸೆಟ್ಟಿಗೆ ಬಂದಾಗ ಆ್ಯಕ್ಚುಲಿ ತುಂಬ ಈಸಿ ಆಯಿತು. ಸೊ ತುಂಬ ಚೆನ್ನಾಗಿತ್ತು.
ಓಕೆ, ಇನ್ನು ನಮ್ಮ ಹೀರೋ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ?
ನನಗೆ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಅವರು first time meet actually first time meet ಮಾಡಿದಾಗ ಅಂತ ಹೇಳಕ್ಕಾಗಲ್ಲ, ಬಟ್ ಮೀಟ್ ಮಾಡೋ ಮುಂಚೆ I was like okay ಸ್ವಲ್ಪ ಸ್ಪಾಯಿಲ್ಡ್ ಬ್ರ್ಯಾಟ್ ತರ ಇರ್ತಾರ, ಹೆಂಗೆ ಇರ್ತಾರ ಅಂತ ನಾನು ಅದೆಲ್ಲ ಅನ್ಕೊಂಡಿದ್ದೆ. ಬಟ್ ಆ ಥರ ಸ್ವಲ್ಪನೂ ಇಲ್ಲ. ಇನ್ಫ್ಯಾಕ್ಟ್ ನನಗೆ ರಿಹರ್ಸಲ್ಸ್ ಮಾಡ್ಬೇಕಂದ್ರೆ ನನಗೆ ರಿಹರ್ಸಲ್ ಟೈಮ್ ಅಂದ್ರೆ ತುಂಬಾ ಇಷ್ಟ.
ಹ್ಮ್
ನನಗೆ ನನ್ನ favourite my favourite part of my job is rehearsals rehearsals ಮತ್ತೆ ಪರ್ಫಾರ್ಮೆನ್ಸ್. ಇನ್ಫ್ಯಾಕ್ಟ್ ಪ್ರಮೋಷನ್ ಟೈಮಲ್ಲಿ ನನಗೆ ತುಂಬಾ ಭಯ ಆಗುತ್ತೆ, but this is my this is like you know what I like. So rehearsal ಟೈಮಲ್ಲಿ ನನ್ನ ಪ್ರಾ ಒಂದು ಪ್ರಾಸೆಸ್ ಇದೆ. ನನಗೆ ತುಂಬ ಅದೇ ಸ್ಕ್ರಿಪ್ಟ್ ಬಗ್ಗೆ ಡಿಸ್ ಸೀನ್ಸ್ ಬಗ್ಗೆ ಡಿಸ್ಕಸ್ ಮಾಡೋದು, ಕ್ಯಾರೆಕ್ಟರ್ ಬಗ್ಗೆ ಡಿಸ್ಕಸ್ ಮಾಡೋದು, ಅದೆಲ್ಲ ನನಗೆ ತುಂಬ ಇಷ್ಟ. ಜನರಲಿ ಆ ಕಾನ್ವರ್ಸೇಷನ್ಸ್ ಬರೀ ನಿಮ್ಮ ಡೈರೆಕ್ಟರ್ ಜೊತೆ ಆಗುತ್ತೆ ಮೋಸ್ಟ್ ಫಿಲ್ಮ್ಸ್ ಅಲ್ಲಿ.
ಹ್ಮ್ ಹೌದು. ಹ್ಮ್
ಬಟ್ ಈ ಫಿಲ್ಮಲ್ಲಿ ನನಗೆ ನಾವಿಬ್ರು ತುಂಬಾ ಅಂದ್ರೆ ಎಸ್ಪೆಷಲಿ ನಮ್ ಈ ಫಿಲ್ಮಲ್ಲಿ ನಮ್ಮಿಬ್ರು ಕ್ಯಾರೆಕ್ಟರ್ಸ್ ಕೆಮಿಸ್ಟ್ರಿ ತುಂಬಾ ಇಂಪಾರ್ಟೆಂಟ್ ಇದೆ.
ಹ್ಮ್
ಸೊ ಆ ಕೆಮಿಸ್ಟ್ರಿ ಡ್ಯೂರಿಂಗ್ ರಿಹರ್ಸಲ್ಸ್ ಬಿಲ್ಡ್ ಆಗಿತ್ತು.
ಹ್ಮ್.
And that was like I think that was really great that ನಾವಿಬ್ರು ಅದೇ ಒಂದೇ ಪೇಜಲ್ಲಿ ಇದ್ವಿ. ನಾವು ನಮಗೆ ನಮ್ಮ ರಿಹರ್ಸಲ್ಸ್ ಮಾಡಬೇಕು, ನಮ್ಮ ಕ್ಯಾರೆಕ್ಟರ್ಸ್ ಏನು, ನಮ್ದು ಕೆಮಿಸ್ಟ್ರಿ ಏನು, ನಮ್ದು ಸೀನ್ಸ್ ಹೆಂಗ್ ಮಾಡ್ತೀವಿ, ಅದೆಲ್ಲ ನಾವು ಎಲ್ಲ ನಮ್ಮ ರಿಹರ್ಸಲ್ ಟೈಮಲ್ಲಿ ಫಿಗರ್ ಔಟ್ ಮಾಡಿದ್ವಿ. So that was really nice for me.